ಇನ್ಫ್ಯಾಕ್ಟ್ ಏನಾದ್ರು ಹಾಕಿದ್ದಿದ್ರೆ ತ್ರೀ ನಾಟ್ ಫೋರ್ಗೆ ಹಾಕಿ ಹತ್ತು ವರ್ಷ ಜಡಿತಿದೆ ಸತ್ತೋರ್ಗೆ ಅವ್ರ ತಾಯಿಗೆ ಅವನ ಮಗ ಆ ಎಂಟಿಗೆ ಗಂಡ ಮಕ್ಕಳಿಗೆ ತಂದೆ ಅವನು ಸತ್ತೋದವನಿಗೆ ಬೆಲೆ ಇಲ್ಲ ನಿಮ್ಮ ಗ್ಯಾರೇಜಲ್ಲೇ ಕೆಲಸ ಅವನು ನಿಮ್ಮ ಮಗ ಒಬ್ರು ಆ ಥರ ಇದ್ಬಿಟ್ಟಿದ್ರೆ ಒಪ್ಕೋತೀರಾ ನೀವು ಸತ್ತೋಗಿರೋನು ಅಲ್ಲ ರೀ ಅವ್ನು ಯಾವ ಸೀಮೆ ನಿಮ್ಮ ಮಾಲೀಕಾರಿ ಒಳಗಡೆ ಪೆಟ್ರೋಲ್ ಇದೆ ಅಂತ ಕೇಳಿದ್ರೆ ವೆಲ್ಡಿಂಗ್ ಅಂತ ಹೇಳ್ತಾನಲ್ಲ ಪೆಟ್ರೋಲ್ ಇದ್ರೆ ಒಳಗಡೆಗೆ ಮೇಲೆ ಹತ್ಬಿಟ್ಟು ವೆಲ್ಡಿಂಗ್ ಅಂತ ಹೇಳ್ತಾನೆ ಅಲ್ಲ ದೆ ಸಾಲ್ ದಿ ಡಿಪೋಸಿಷನ್ ಓದಿ ದಯ್ವಿಟ್ಟು ಆಮೇಲೆ ಫೋಟೋ ನೋಡಿ ನಿಮ್ ಮಗ ಒಬ್ರು ಆ ತರ ಇದ್ ಬಿಟ್ಟಿದ್ರೆ ಒಪ್ಕೊತೀರಾ ನೀವು ಸತ್ತೋಗಿರೋನು ಅಷ್ಟೇ ಸಿಂಪಲ್ ಪಾಯಿಂಟ್ ತಾವು ನೋಡಿದಿರ ಫೋಟೋ ಹೆಂಗ್ ಒಡ್ದೋಗಿದೆ ಟ್ಯಾಂಕರ್ ಅಂತ ಇಲ್ಲ ನಾವು ನೋಡಿ ಇಲ್ಲಿ ಕೇಸ್ ಇರೋದು ಒಂದು ಮುಚ್ಲಾಂ ಸರಿ ಇರಲ್ಲ ಪೆಟ್ರೋಲ್ಗೆ ಟ್ಯಾಂಕರ್ಗೆ ಅದನ್ನ ರಿಪೇರಿಗೆ ಅಂತ ಕರ್ಕೊಂಡ್ ಬರ್ತಾರೆ ಇವ್ರ ಗ್ಯಾರೇಜ್ ಗೆ ಹೌ ಆಯ್ತಲ್ಲ ಆ ರಿಪೇರಿಗೆ ಅಂತ ತಗೊಂಡ್ ಬಂದ್ರೆ ಈ ಮನುಷ್ಯ ಏನ್ ಮಾಡ್ಬೇಕಾಗಿತ್ತು ಅಲ್ಲಪ್ಪ ಹಿಂಗೆ ಪೆಟ್ರೋಲ್ ಒಳಗಡೆ ಇದ್ದಾಗ ರಿಪೇರಿ ಮಾಡಾಕ್ ಆಗಲ್ಲ ನೀನ್ ಹೋಗಿ ಅದನ್ನ ಖಾಲಿ ಮಾಡ್ಬಿಟ್ಟು ಬಾ ಆಮೇಲೆ ವೆಲ್ಡಿಂಗ್ ಮಾಡಿಸೋಣ ಅಂತ ಹೇಳ್ಬೇಕಾಗಿತ್ತು ಈ ಮನುಷ್ಯ ಹಂಗಿಲ್ಲ ಹೇಳಿದ್ದು ಚಲ್ತಾಯ್ ಕರ್ದಾಲ್ ಅಂದ್ರು ಅವನ ಹತ್ತದ ಮೇಲ್ಗಡೆ ನಿಂತ್ಕೊಂಡು ವೆಲ್ಡಿಂಗ್ ಮಾಡಕ್ ಹೋದ ಕಿಳಿ ಒಳಗಡೆ ಬಿತ್ತು ಇಡೀ ಟ್ಯಾಂಕರ್ ಹತ್ಕೊಂಡ್ಬಿಟ್ಟು ಪಾಳ ಹಾಕ್ಬಿಡ್ತೇವ್ ಅದ್ಮೇಲೆ ಇದ್ದು ಸತ್ತೋ ಅವನು ಅವ್ನು ಸೇರ್ಕೊಂಡು ಅದು ಫೋಟೋಗ್ರಾಫ್ ಇತ್ತಲ್ಲ ಇಲ್ಲಿ ಕೊಡಿ ಆ ಕಡೆ ಕೊಡಿ ಅವ್ರಿಗೆ ತಾವು ನೋಡಿ ಇದೆಲ್ಲ ಒಪ್ಕೊಳ್ಳೋದಾದ್ರೆ ಒಪ್ಕೋಬಹುದು ಇದನ್ನೆಲ್ಲ ಹಿಂಗ ಒಪ್ಕೊಂಡ್ಬಿಡ್ಬೋದು ಅಂದ್ರೆ ಒಪ್ಕೊಂಡ್ಬಿಡ್ಬೋದು ನೋಡಿ ಸತ್ತವರ್ಗೆ ಅವ್ರ ತಾಯಿಗೆ ಅವನ್ ಮಗ ಆ ಎಂಟಿಗೆ ಗಂಡ ಮಕ್ಕಳಿಗೆ ತಂದೆ ಅವನ್ ಸತ್ತೋದ್ಗೆ ಬೆಲೆ ಇಲ್ಲ ನಿಮ್ ಗ್ಯಾರೇಜ್ ಅಲ್ಲೇ ಕೆಲಸ ಅವನು ಅದನ್ನ ಯು ವಾಂಟ್ ಟು ಡಿಸೋನ್ ದಟ್ ಪೀಪಲ್ ಟರ್ನ್ ಅವ್ನಿಗೆ ಹೋಗ್ಬೇಕು ಅಯೋಗ್ಯೂಲೋಸ್ ತಮ್ಮ ಸತ್ತೋಗ್ಬಿಟ್ರೆ ಅವ್ರದ್ ಇಲ್ಲಿ ಬಂದಿರೋದು ಒಂದೇ ಪಾಯಿಂಟ್ ವೆದರ್ ದಿಸ್ ಪರ್ಸನ್ ಹೂ ಇಸ್ ಅಕ್ಯೂಸ್ ಹ್ಯಾಡ್ ಟೇಕ್ ಅನ್ ನೆಸರಿ ಪ್ರಿಕಾಷನ್ ಬಿಫೋರ್ ಆಸ್ಕಿಂಗ್ ದಿ ಫೆಲೋ ಟು ಗೋ ಅಪ್ ಆ್ಯಂಡ್ ದೆನ್ ಮೇಕ್ ಇಟ್ ಸರ್ ಇವತ್ತಿಗೆ ರೈಟ್ ನಾವು ಯಾರೇ ನೀವು ನೋಡ್ಕೊಂಬಂದ್ ಕಂಬ ಹತ್ತವರು ನೋಡಿ ಅವ್ರಿಗೆ ಪ್ಲಾಸ್ಟಿಕ್ ಇದು ರಬ್ಬರ್ ಗ್ಲೌಸ್ ಕೊಡಲ್ಲ ಮರದ ಎಣಿ ಕೊಡಬೇಕು ಅಂತ ಹೇಳಿದಾರೆ ಕೊಡೋದಿಲ್ಲ ಆ ಜೀಪಿನ ಮೇಲ್ಗಡೆ ಇರೋ ಅಲ್ಯೂಮಿನಿಯಂ ಎಣಿ ಮೇಲೆ ಹತ್ತಿಸ್ತಾರೆ ಅದಕ್ಕೆಲ್ಲ ರಬ್ಬರ್ದು ಹಾಕಬೇಕು ಅಂತಿದೆ ಎಲ್ಲೂ ಇಲ್ಲ ಸ್ಲೀಪರ್ಸ್ ಕೊಡಬೇಕು ಗಂಬೂಟ್ ಕೊಡಬೇಕು ಅಂತಿದೆ ಎಲ್ಲೂ ಇಲ್ಲ ಅವ್ರನ್ನೆಲ್ಲಾರನೂ ಬರೇ ಆ ಅಂತ ಅನ್ನೋಂಗನ್ನು ಕೊಟ್ಬಿಟ್ಟು ಹಿಂಗೆ ಕೊಟ್ಬಿಡ್ತಾರೆ ಅವನ ಮೇಲ್ಗಡೆ ಕಂಬ ಹತ್ ಇವ್ರದ್ದು ಹೇಳ್ಕೊಂಡು ಅಲ್ಲೆಲ್ಲ ಆಫ್ ಮಾಡಿರ್ತಾನೆ ಅವನ ಲೈಟ್ ಹೋಯ್ತು ಅಂತ ಹೇಳ್ತಾನೆ ತೊಗೊಂಡೋಗಿ ಚಾರ್ಜ್ ಮಾಡಿಬಿಡ್ತಾನೆ ಮೇಲ್ಗಡೆ ಹಂಗೆ ಎಣ ಇರುತ್ತೆ ಕರೀಗೆ ಹೊಡೆದ್ಬಿಟ್ಟು ಫೋರ್ ಫಾರ್ಟಿ ಇವನು ಇಂಜಿನಿಯರ್ ಮೊನ್ನೆ ಮಗ ಹತ್ತಿದ್ರೆ ಬಿಡ್ತಾಯಿದ್ರು ಅವರು ಹೇಳಿ ಇದು ಅಂತದೇ ಕೇಸು ಮೇಲಕ್ಕೆ ಹತ್ತಿಸ್ಬಿಟ್ಟಿದ್ದಾನೆ ಲಾರಿ ರಿಪೇರಿಗೆ ಲಾರಿ ರಿಪೇರಿಗೆ ಹತ್ತಿಸಿದ್ರೆ ಒಳಗಡೆ ಪೆಟ್ರೋಲ್ ಇದೆ ಪೆಟ್ರೋಲ್ ಇದ್ರೆ ಮುಚ್ಚಲಾ ಆಗ್ತಾ ವೆಲ್ಡಿಂಗ್ ಅಂತ ಹೇಳ್ತಾನೆ ವೆಲ್ಡಿಂಗ್ ಅಂತ ಹೇಳ್ತು ಅಂತ ಬಂತು ಅಂತಂದ್ರೆ ಪೆಟ್ರೋಲ್ ಇದೆ ಮಾಡಲ್ಲ ಅಂತ ಹೇಳ್ತಾನೆ ಏನಾಗಲ್ಲ ಮಾಡು ಅಂತ ಹೇಳ್ತಾನೆ ಇವನ್ ಇಟ್ಕೊಂಡು ಹಿಂಗ್ ಟಕ್ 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 ಅಂತ ಹೊಡಿತಾನೆ ಒಳಗಡೆಗೆ ಹಿಡಿ ಬೀಳುತ್ತೆ ಒಳಗಡೆ ಪೆಟ್ರೋಲ್ ಹತ್ಕೊಂಡ್ಬಿಡುತ್ತೆ ಪಾಳಾಗ್ಬಿಡುತ್ತೆ ಸತ್ತೋಗ್ಬಿಡ್ತಾನೆ ಇಷ್ಟೇ ಇರೋದು ಲಾಕ್ ಲಾಕಿಟರ್ ಅಂತ ಬಹಳ ಹಿಂದೆ ನಮ್ಗೆ ಹೇಳ್ತಿದ್ರಲ್ಲ ಕಾಲೇಜ್ ಹೇಳುವಾಗ ಐದ್ ನಂಬರ್ ಎರಡ್ ನಂಬರ್ ಕೇಳ್ತಿದ್ರಲ್ಲ ಪ್ರಶ್ನೆ ರೆಫ್ ಸಿಪ್ಸ್ ಆ ಲಾಟ್ ಲಾಕ್ ಇಟರ್ ಅಂತ ಥಿಂಗ್ಸ್ ವಿಲ್ ಸ್ಪೀಕ್ ಫಾರ್ ಇಟ್ ಸೆಲ್ಫ್ ಅಂತ ದಿಸ್ ಇಸ್ ದಿ ಥಿಂಗ್ಸ್ ದಟ್ ಆರ್ ಸ್ಪೀಕಿಂಗ್ ಫಾರ್ ಇಟ್ ಸೆಲ್ಫ್ ಯು ಡೋಂಟ್ ನೀಡ್ ಎನಿ ಎವಿಡೆನ್ಸ್ ದೇರ್ ಅದು ಪಾಳಾಗ್ಬಿಟ್ಟಿದೆ ಟ್ಯಾಂಕರ್ ಇವ್ರದೇ ಗರಾಜಲ್ಲಿ ನಿಂತಿದೆ ಕೊನೆಗೆ ಹೊರಗಡೆ ತೆಗಿಬೇಕು ಅಂದ್ರೆ ಕಷ್ಟ ಆಗುತ್ತೆ ಎಲ್ಲಾರು ಬಂದು ಬೆಂಕಿ ನನ್ಸಿ ಎಲ್ಲಾ ಮಾಡಿದ್ದಾರೆ ಇಡೀ ಊರ್ಗೆ ಗೊತ್ತಾಗಿದೆ ಅವನ ಯಾವನ್ನ ಬಂದ್ಬಿಟ್ಟು ನನ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದು ಇನ್ಫ್ಯಾಕ್ಟ್ ಅವ್ರೆನಾರು ಹಾಕಿದ್ದಿದ್ರೆ ತ್ರೀ ನಾಟ್ ಫೋರ್ಗೆ ಹಾಕಿ ಹತ್ತು ವರ್ಷ ಜಡಿತಿದೆ ಅವ್ರು ಹಾಕ್ಲಿಲ್ಲ ಅವರು ರಿವಿಷನ್ ಹಾಕಲ್ಲ ಇಂಥದ್ರಲ್ಲೆಲ್ಲ ಸರ್ಕಾರದವ್ರು ಅವ್ರಿಗೆ ಬೇಡ ಸುಮ್ಮನೆ ಇರ್ತಾರ ಅವರು ಹಾಕಿದ್ದಿದ್ರೆ ತ್ರೀ ನಾಟ್ ಫೋರ್ ಚಾರ್ಜ್ ಮಾಡು ಅಂತ ಹೇಳ್ತಾ ಇದ್ದೆ ನಾನು ನಾಟ್ ತ್ರೀ ನಾಟ್ ಫೋರ್ ಎ ಡೆಲ್ಲಿ ಉಪಹಾರ ಸಿನಿಮಾ ಅಂತ ಒಂದು ಕೇಸ್ ಇದೆ ನೋಡಿ ನಾಳೆ ನೋಡ್ಕೊಂಡು ಬಂದು ಹೇಳಿ ಇನ್ನೇನಾದ್ರು ಬಾಕಿ ಇದ್ರೆ ನಂಗೆ ಇವೆಲ್ಲ ಗೊತ್ತಿರಲಿಲ್ಲ ಅಂತ ಇವೆಲ್ಲ ಅದಕ್ಕೆ ತಾವು ಪಾಪ ಬಂದಿದ್ರಿ ಅದರ್ವೈಸ್ ಯು ಆರ್ ಎ ವೆರಿ ಫೇರ್ ಅಡ್ವೊಕೇಟ್ ಟು ದಿ ಕೋರ್ಟ್ ಐ ನೋ ಪ್ರಾಕ್ಟೀಸಿಂಗ್ ಯು ಬಿನ್ ಪ್ರಾಕ್ಟೀಸಿಂಗ್ ಈವನ್ ಬಿಫೋರ್ ಇದೆಲ್ಲ ಏನಾಗುತ್ತೆ ಗೊತ್ತಾ ಹೊಟ್ಟೆ ಕೇಸ್ ಇದೆಲ್ಲ ಯಾರೋ ಒಬ್ನು ಸತ್ತೋಗ್ಬಿಟ್ಟಿದ್ದಾನೆ ದುಡಿಯಕ್ ಬಂದಿದ್ದಾನೆ ಪಾಪ ಕಳ್ತನ್ನ ಮಾಡಿಲ್ಲ ದರೋಡೆ ಮಾಡ್ಲಿಲ್ಲ ವೆಲ್ಡಿಂಗ್ ಕೆಲಸ ಮಾಡಕ್ ಬಂದಿದ್ದಾನೆ ಅಲ್ಲಿ ಹತ್ತಿದಾನೆ ಹೇಳ್ತಾ ಇದ್ದಾನೆ ಬೇಡ ಸಾರ್ ಹಿಂಗೆಲ್ಲಾ ಇದೆ ಅಂತ ಪರವಾಗಿಲ್ಲ ಏನಾಗಲ್ಲ ಮಾಡೋ ಅಂತ ಹತ್ತಿಸ್ಬಿಟ್ಟಿದ್ದಾರೆ ಅವನ್ ಅಲ್ಲಿ ಕಾಯ್ಕೊಂಡಿತ್ತು ಅಷ್ಟೇ ತಾಯಿಗೆ ಹೊಟ್ಟೆ ಉರಿಯುತ್ತೆ ಮದ್ವೆ ಆಗಿದ್ರೆ ಎಂಟಿಗೆ ಪಾಪ ವಿಧವೆ ಆಗ್ಬಿಡ್ತಾಳೆ ಮಕ್ಕಳು ಅನಾಥರಾಗಿ ಬಿಡ್ತಾರೆ ನಾಲ್ಕಾಣಿ ಕಾಣಿ ದುಡಿಯೋದಕ್ಕೆ ನ್ಯಾಯವಾಗಿ ಬಂದ್ರೆ ಪ್ರಿಕಾಷನ್ ತಗೋಬೇಕಲ್ಲ ತಗೊಳ್ಬೇಕು ಖಂಡಿತವಾಗಿ ಏನಿಲ್ಲ ಹಂಗೆ ಹತ್ತಿಸ್ಬಿಟ್ಟಿದ್ದಾರೆ ಅದ್ರಲ್ಲಿ ಆಸ್ಟ್ರೇಲ್ ಏನ್ ಬಂತು ಅಯೋಗ್ಯ ಅವನು ಅವನ ಅಲ್ಲಿ ನಾನೇ ಟ್ರಯಲ್ ಮ್ಯಾಜಿಸ್ಟ್ರೇಟ್ ಆಗಿದ್ರೆ ಕೇಳ್ತಾ ಇದ್ದೆ ನಿಮ್ಮ ಅಣ್ಣ ಸತ್ತೋಗಿದ್ರೆ ಹಿಂಗೆ ಹೇಳ್ತಿಯಾ ಅಂತ ಅವನಾಗ ಎಲ್ಲ ಸ್ವಾಮಿ ಎಲ್ಲ ನಡೆದಿದ್ದ ಹಿಂಗೆ ಅಂತ ಹೇಳ್ತಾನ ಅವನು ಅವ್ನ ಟ್ರಾಯಲ್ ಮ್ಯಾಜಿಸ್ಟ್ರೇಟ್ಗೆ ಏನಾಗಬೇಕು ಫ್ಯಾನ್ ನೋಡ್ತಾ ಕೂತಿದ್ದ ಆ ಏನ್ ರೀ ಸ್ವಾಮಿ ಹ್ಞೂ ಮಾಡಿರಿ ಇವನೇನ್ ರೀ ಇವನು ಅಟೇಲ್ ಸ್ವಾಮಿ ಅಲ್ಲಂತ ಚೆನ್ನಾಗಿ ಲಾರಿನೇ ಇದೆ ಒಡೆದೋಗಿರೋದು ಅದಕ್ಕೆ ಸ್ಪಾಟ್ ಮಾಜರ್ ಸುಳ್ಳು ಅಂತ ಹೇಳ್ತಾನಲ್ಲ ಅವನು ಆ ಎ ಪಿ ಪಿನ ಅಲ್ಲ ಯಾ ನೋಡು ನೀನು ಇಲ್ಲಿ ಕಾಣ್ತಾ ಇದ್ದೆ ನೋಡು ಇವನೇ ತಾನೆ ನೀನು ಅಂತ ತೋರ್ಸಕ್ಕಾಗಲ್ವ ಫೋಟೋ ತೋರಿಸಿ ಮಾಡಲ್ಲ ಅವ್ರು ಎಫರ್ಟು ಗೊತ್ತಿದೆ ನಾಟ್ ಸಮಥಿಂಗ್ ನ್ಯೂ ಸೊ ದಟ್ ನಾ ವಾಟ್ ಈಸ್ ಇನ್ ದಿ ಶೆಡ್ ಅಂಡರ್ಸ್ಟ್ಯಾಂಡ್ ದಟ್ ಸಿ ಸಿ ದೀಸ್ ಆರ್ ಆಲ್ ಥಿಂಗ್ಸ್ ಆಸ್ ಮೆನೇಸ್ ಆಫ್ ಹಾಸ್ಟೆಲ್ ವಿಟ್ನೆಸ್ ಅನ್ನೋದಿದೆಯಲ್ಲ ಇದು ಇದಾದ್ರೆ ನಾಳೆ ಯಾರಿಗೂ ಕಾನೂನಲ್ಲಿ ನ್ಯಾಯ ಸಿಗೋದಿಲ್ಲ ಅದಕ್ಕೆ ಅವ್ನು ಹೇಳ್ತಾನೆ ನಮ್ಮ ಅಣ್ಣ ತಾನೆ ಮುಂದಿನ ಯುಗಾದಿ ಹಬ್ಬದಲ್ಲಿ ನಿನ್ನ ತಮ್ಮನ್ನ ಎತ್ತಾಕ್ತೀನಿ ಅವ್ನು ಹೇಳ್ತಾನೆ ಈ ಸರಿ ರಂಜಾನ್ಗೆ ನೀವು ನಮ್ಮೆತ್ತಾಕಿದಿಯಾ ಮುಂದಿನ ರಂಜಾನ್ ನೀನು ನೋಡ್ತೀಯ ನೋಡೋಣ ನೀನು ನಿಮ್ಮ ಅಪ್ಪ ಇಬ್ಬರು ಹೋಗ್ಬಿಡ್ತೀರಾ ಅಂತ ಈ ದಿಸ್ ವಾಟ್ ವಿ ವಾಂಟ್ ಅಂಡ್ ಇಟ್ ಇಸ್ ಹ್ಯಾಪನಿಂಗ್ ಇಟ್ಸ್ ಹ್ಯಾಪನಿಂಗ್ ಇನ್ ದಿಸ್ ಸೊಸೈಟಿ ಹಿಂದೆ ಹೇಳ್ತಾ ಇದ್ರು ಬಹಳ ಹಿಂದಿಕೆ ಬೆಳಗಾಂನಲ್ಲಿ ಅಮಾವಾಸ್ಯ ದಿನ ಹೋಗ್ಬಿಟ್ಟು ದುರ್ಗಿ ಗುಡೆ ಪೂಜೆ ಮಾಡಿಬಿಟ್ಟು ಮುಹೂರ್ತ ಇಟ್ಬಿಟ್ಟು ಬಂದು ಕೊಂದ್ಬಿಟ್ಟು ಬಂದ್ಬಿಡೋರಂತೆ ಆಂಟಿಸ್ಪೇಟ್ರಿ ಬೆಲ್ಗೆ ರೆಡಿ ಮಾಡ್ಕೊಳ್ಳಿ ಅಂತ ಮಾಡ್ಕೊಳ್ಳಿಂತ ವಿ ಆರ್ ವಿ ಟು ಲಿವ್ ಇನ್ ದಟ್ ಕಂಟ್ರಿ ಆರ್ ದಿ ರೂಲ್ ಆಫ್ ಲಾ ಶುಡ್ ಬಿ ದೇರ್ ಅದಕ್ಕೋಸ್ಕರ ಇಟ್ ಈಸ್ ದಿ ಸರ್ಟನಿಟಿ ಪನಿಶ್ಮೆಂಟ್ ನಾನು ನಿಂಗೆ ಮಾಡಿದ್ದೀನಿ ಅಂದ್ರೆ ಜೈಲ್ಗೆ ಹೋಗ್ತೀನಿ ಅಂತ ಆಗ್ಲಿ ಯಾವನ್ ಬರ್ತಾನೆ ನೋಡೋಣ ಇಲ್ಲ ಯಾರು ಮಾಡಲ್ಲ ಇವಾಗ ಹಂಗಲ್ಲ ಮ್ಯಾನೇಜ್ ಮಾಡ್ಬೋದು ಅವ್ರನ್ನ ಎಂಗೇಜ್ ಮಾಡು ಇವ್ರನ್ನ ಎಂಗೇಜ್ ಮಾಡೋ ಇದು ಹೇಳ್ತಾರೆ ಜನ ಹೇಳ್ತಾರೆ ಬಸ್ ಅಲ್ಲಿ ಹೇಳ್ತಾರೆ ಟ್ರೈನಲ್ಲಿ ಹೇಳ್ತಾರೆ ಅಯ್ಯೋ ಕೋರ್ಟ್ ತಾನೆ ಇವ್ರನ್ನ ಎಂಗೇಜ್ ಮಾಡಿದ್ರೆ ಮುಗೀತು ಅಂತ ಸೊ ವಾಟ್ ಈಸ್ ಇಟ್ ದಟ್ ವಿರ್ ಸೆಂಡಿಂಗ್ ದಿ ಮೆಸೇಜ್ ಸರ್ ಸೊ ಇಟ್ ಇಫ್ ಎಕ್ಸ್ ಅಪಿಯರ್ಸ್ ಆರ್ ವೈ ಅಪಿಯರ್ಸ್ ಇಸ್ ಇಟ್ ಎ ಕೇಕ್ ವಾಕ್ ವಿ ಶುಡ್ ಶೋ ಟು ದಿ ಸೊಸೈಟಿ ನೋ ಎಕ್ಸೆಪ್ಷನಲ್ ಕೇಸಲ್ಲಿ ಒಂದರಲ್ಲಿ ಇದ್ರಲ್ಲಿ ಆಗ್ಬೋದು ಇಂಥದ್ದೆಲ್ಲ ನಡೆಯೋದಿಲ್ಲ ಅಂತ ಅದಕ್ಕೆ ಓದ್ಕೊಂಡು ಬರಲಿ ಕನ್ಸೆಷನ್ ಕೊಡೋದಿದೆ ನಮ್ಮ ಕೈಯಲ್ಲಿ ಮರ್ಸಿ ತೋರ್ಸೋದಿದೆ ನಮ್ಮ ಕೈಯ್ಯಲ್ಲಿ ಅದೆಲ್ಲ ಮಾಡೋಣ ಸತ್ತೋನ್ಗೊಂದು ನ್ಯಾಯ ಆಗ್ಬೇಡವಾ ಅವನ ಮನೆಗೆ ಒಂದು ಊಟ ಆಗ್ಬೇಡವಾ ಅವ್ನ ಹೆಂಡತಿ ಮಕ್ಳಿಗೊಂದು ದಾರಿ ಹಾಕ್ಬೇಡ್ವಾ ಎರಡ್ ಸಾವಿರ ರೂಪಾಯಿ ಫೈನ್ ಹಾಕ್ಬಿಟ್ಟು ಏನು ಕಾಂಪೆನ್ಸೇಷನ್ ಕೊಡ್ತಿರೋರ್ಗೆ ಪಾಪ ಬೆಂದ್ ಹೋಗ್ಬಿಟ್ ಹೋಗ್ಬಿಟ್ನಲ್ಲ ಅವನು ಸಾಯಕ್ ಮುಂಚೆ ಎಷ್ಟು ಮೈಮೇಲೆ ತೊಂದರೆ ಆಗಿರ್ಬೇಕು ಅವನಿಗೆ ಅಲ್ಲ ನೋಡ್ಕೊಂಡ್ ಬನ್ನಿ ಅಮ್ಮ ಡೋಂಟ್ ಡೋಂಟ್ ಬ್ರೀಫ್ ಇಯರ್ ಸದ್ಯಕ್ಕೆ ಏನಾಗ್ಬಿಟ್ಟಿದೆನ ಕ್ಯೂಸ್ದು ಪರಲ್ಲ ಸಿ ಇದು ಡಯಾಲಿಸಿಸ್ ಪೇಷಂಟ್ ಆಗಿದೆ ಆಯ್ತ್ ನಡೆಯೂ ಆಗ್ತಾ ಇಲ್ಲ ಕನ್ಸಿಡರ್ ಮಾಡ ನಡೆಯೋಕ್ ಆಗ್ತಾ ಇಲ್ಲ ಆ ತರ ಇದೆ ಇರ್ಷಾದ್ ಪುರ್ಷಾದವ್ರೆ ಒಂದ್ ಮಾತ್ ಹೇಳ್ತೀನಿ ಕೇಳಿ ಕಲಿಯುಗದಲ್ಲಿ ಕೈ ಮೇಲ್ ಫಲ ಅಂತ ಕರ್ಮ ಥಿಯರಿ ವಿಲ್ ನಾಟ್ ಅಲೋ ಏನಾಗಿದೆ ನಡೆಯೋಕ್ ಆಗ್ತಾ ಇಲ್ಲ ಡಯಾಲಿಸ್ ಆಗುತ್ತೆ ಮಾಡ್ಬಾರದು ಮಾಡಿದ್ರೆ ಆಗ್ಬಾರದು ಆಗುತ್ತೆ ಇದನ್ ಡಯಾಲಿಸಿಸ್ ನೋ ಸಿ ವಾಟ್ ಯು ಇನ್ ಹೇಲ್ ಇಸ್ ವಾಟ್ ಯು ಎಕ್ಸೇಲ್ what you eat is the what is the outcome so what is is equal to input is equal to what is output ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು ನೋಡಕ್ ಆಗ್ತಾ ಇಲ್ಲ ನಡೆಯಕ್ ಆಗ್ತಾ ಇಲ್ಲ ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು ನನಗ್ ತುಂಬಾ ಜನ ಕೇಳ್ತಾರೆ ಏನ್ ಸರ್ ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಕರೆಕ್ಟು ತುಂಬಾ ತುಂಬಾ ಪಾಪ ಮಾಡಿದವರು ತುಂಬಾ ಚೆನ್ನಾಗಿದ್ದಾರೆ ಅವ್ರ ಹತ್ರ ಲಕ್ಷಾಂತರ ಕೋಟ್ಯಾಂತರ ದುಡ್ಡಿದೆ ಎಣ್ಸಕ್ ಆಗಲ್ಲ ಮಿಷಿನ್ನೇ ಸುಸ್ತಾಗ್ಬಿಡುತ್ತೆ ಅಲ್ಲಿ ಮೊನ್ನೆ ಅವ್ರ ಸಿಕ್ಕೊಂಡ್ನಲ್ಲ ಇವತ್ತು ಇಡಿ ಮಾಡ್ತಾ ಇದಾರಲ್ಲ ಅವರು ಆ ಮನೆಯಲ್ಲಿ ಮಿಷಿನ್ನು ಹಾಕಿದ್ರಂತೆ ಎಣ್ಸಕ್ಕೆ ಮಿಷಿನ್ ಆಗ್ಬಿಟ್ಟು ನಿಂತೋಯ್ತಂತೆ ಎಣ್ಸಕ್ ಅಂತ ಮೊನ್ನೆ ಅಲ್ಲೆಲ್ಲ ನೋಡಿದೆ ರೊಬೋಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತು ಅಂತ ಈ ಇಷ್ಟೆಲ್ಲ ನೀವು ಮಾಡಿಬಿಟ್ರೆ ಅವರೆಲ್ಲ ಕೇಳ್ತಾರೆ ನನ್ಗೆ ಇವರೆಲ್ಲ ಚೆನ್ನಾಗೇ ಇದ್ದಾರಲ್ಲ ಸರ್ ಏನಾಗಿದೆ ಅಂತ ನಾನು ಹೇಳ್ದೆ ನೋಡಪ್ಪ ಈಗ ಒಂದು ಸಣ್ಣ ನರ್ಸಿಂಗ್ ಹೋಮ್ ತೆಗೆದ್ರೆ ಸಣ್ಣದು ಹಿಂದೆ ಎಲ್ಲ ಏನು ಇರ್ತಿರಲ್ಲ ಬರೇ ಕ್ಲಿನಿಕ್ ಅಂತ ಆಯ್ತು ಒಂದು ಸಣ್ಣ ನರ್ಸಿಂಗ್ ಹೋಮ್ ತೆಗಿತಾರೆ ಹಿಂದ್ಗಡೆ ಹೋದ್ರೆ ಬೆಡ್ರೂಮು ಮೇಲ್ಗಡೆ ಹೋದ್ರೆ ಆಪರೇಷನ್ ಥಿಯೇಟರ್ ಸೆಕೆಂಡ್ ಫ್ಲೋರ್ಗೆ ಹೋದ್ರೆ ಯು ಅದೇ ಮನೆ ಡಾಕ್ಟರ್ ನರ್ಸಿಂಗ್ ಹೋಮ್ ಎಲ್ಲಾನು ಅದೇನೇನೆ ಅಷ್ಟು ಸಣ್ಣ ನರ್ಸಿಂಗ್ ಹೋಮ್ಗೆ ಸಿ ಯು ಅಂತ ಇಟ್ಟಿದ್ದಾರೆ ಅದರ ಅರ್ಥ ಏನು ಅಂದ್ರೆ ಭಗವಂತ ಹೇಳ್ತಾನೆ ಮಾಡೋದೆಲ್ಲ ಮಾಡ್ತಾ ಇದೆಯಾ ಐ ವಿಲ್ ಸಿ ಯು ದೇರ್ ಅಂತ ಐ ಸಿ ಯು ಅಂತ ಸತ್ತೋಗಿರೋ ಹೆಣಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇಂಜೆಕ್ಷನ್ ಕೊಟ್ಬಿಟ್ಟು ಎಳ್ದು ಬಿಡ್ತಾರೆ ದುಡ್ಡು ಹೌದು ಮಾಡ್ತೀರಿ ನೀವು ಅವನು ಹೇಳ್ತಾನೆ ಐ ಸಿ ಯು ಅಂತ ಎಲ್ಲ ಬಂದಿದೆಯಲ್ಲ ಸಂಪಾದನೆ ಅಲ್ಲಿ ಕೊಡು ಅಂತ ಸಾಲ್ ರೈಟ್ ನಾವ್ ಯಾಕೆ ಅದನ್ನ ಮಾತಾ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಬೇಡ ದೇ ಹಾವ್ ಡನ್ ಸಮಥಿಂಗ್ ವಾಟ್ ಎವರ್ ದಟ್ ಈಸ್ ಪರ್ಮಿಸಬಲ್ ಯು ಪ್ಲೇಸ್ ದೋಸ್ ರೆಕಾರ್ಡ್ಸ್ ಆಲ್ಸ್ ವಿಲ್ ಕನ್ಸಿಡರ್